ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಈಗಷ್ಟ ಅನ್ವಿತನ ಟ್ಯೂಷನ್ಗೆ ಕಳಿಸ್ಬಿಟ್ಟು ಬಂದೆ. ಅರಿವಿನ ಕಳ್ಸಿಲ್ಲ ನೋಡ್ರಿ, ಯಾಕಂತಂದ್ರ ನಿನ್ನೆ ಜ್ವರ ಬಂದಿದ್ದಲ್ಲ, ಸೊ ಹಂಗಾಗಿ ಕಳ್ಸಿಲ್ಲ. ಸೊ ಔಷಧ ಹಾಕಿವಿ, ಆರಾಮ್ ಅದಾನ ಈಗ. ಸೊ ಆಟ ಅದು ಆಡಕಂತಾನ, ಟ್ಯೂಷನ್ಗೇನು ಕಳಿಸ್ಲಿಲ್ಲ. ಸೊ ಇವತ್ತೊಂದಿನ ನಾಳೆ ಒಂದಿನ ರೆಸ್ಟ್ ಮಾಡ್ಲಿ ಅಂತೇಳಿ. ಅಂಡ್ ಈಗ ನಾಳೆ ನಾಷ್ಟಕ್ಕ ಇಡ್ಲಿ ಮಾಡ್ಬೇಕು ಅಂತ ಅನ್ಕೊಂಡಿನಿ. ದೋಸೆ ಮತ್ತು ಪಡ್ಡದು ಮಾಡಿದ್ರ ಅರವಿಂದ ಕೊಡಂಗಿಲ್ಲ. ಸೊ ಇವನ್ ಬಿಟ್ಟು ಏನ್ ತಿನ್ನೋದು ಅಂತೇಳಿ ಇಡ್ಲಿ ಮಾಡಿದ್ರ ಸೊ ಇವನು ತಿನ್ಬೋದು ಅಂತ ಇಡ್ಲಿ ಮಾಡೋಣ ಅಂತ ಡಿಸೈಡ್ ಮಾಡಿದೆ ಈಗಷ್ಟ.
ಅಕ್ಕ,
ಅಂಡ್
ಇಡ್ಲಿ ಕೂಡ ನಾನೇನ್ ತಿನ್ಬೋದು?
ಇಡ್ಲಿ ಕೂಡ ಸಾಂಬಾರ್ ತಿನ್ಬೋದು. ಅಂಡ್ ಇವತ್ತಿನ ವ್ಲಾಗ್ ಅಲ್ಲಿ ನಿಮ್ ಜೋಡಿನೂ ನಾನು ಯಾವ ತರ ಇಡ್ಲಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಂತೀನಿ.
ಉಳ್ಳಾಗಡ್ಡಿ ಹಾಕಿ, ಟೊಮ್ಯಾಟೊ, ಉಳ್ಳಾಗಡ್ಡಿ.
ಹ್ಮ್ ಮಾಡೋಣಂತ. ಮೊದ್ಲ ಲೇಟ್ ಆಗೈತಿ, ಡಿಸೈಡ್ ಮಾಡಿದ್ನು ಲೇಟ್ ಮಾಡಿದೆ. ಸೊ ಬರ್ರಿ, ಈಗ ಟೈಮ್ ಏನಿದೆ ಫೈವ್ ತರ್ಟಿ ಆಗೈತಿ. ಸೊ ಈಗ ಉದ್ದಿನ ಬೇಳೆ ನೆನೆ ಇಡ್ಬೇಕಂತ ಅನ್ಕೊಂಡಿನಿ. ನೋಡೋಣ, ಒಂದ್ ನಾಲ್ಕೈದು ಅವರ್ ನೆನೆದ್ರು ಸಾಕು. ಉದ್ದಿನ ಬೇಳೆ ಇಷ್ಟು ಅದಾವು, ಸಾಕಾಗ್ತಾವು. ಸರಿ ನೋಡ್ರಿ ಫ್ರೆಂಡ್ಸ್, ನಾನು ಒಂದು ಅರ್ಧ ಕೆ ಜಿ ಅಷ್ಟು ಇಡ್ಲಿ ರವೆ ಹಾಕಿರ್ತೀನಿ. ಒಂದು ಅರ್ಧ ಕೆ ಜಿಗೆ ಒಂದು ಕಾಲು ಕೆ ಜಿ ಅಷ್ಟಾದರೂ ಉದ್ದಿನ ಬೇಳೆನ ನಾವು ತಗೋಬೇಕಾಗ್ತೈತಿ.
ಇಷ್ಟ.
ಹ್ಞೂ ನೋಡ್ರಿ, ಇದಿಷ್ಟು ತಗೊಂಡಿನಿ ಉದ್ದಿನ ಬೇಳೆ. ಕಾಲು ಕೆ ಜಿ ಇರ್ಬೋದು ಅಂತ ಅನ್ಕೊಂಡಿನಿ. ಒಂದು ಕಣ್ಣು ಅಳತೆದೊಳಗೆ ಹಾಕ್ಕೊಂಡೇನೆ, ಸಾಕು ಇದಿಷ್ಟು. ಸೊ ಇವಾಗ ಇವನ್ನ ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ.
ನೋಡ್ರಿ ಫ್ರೆಂಡ್ಸ್, ತೊಳ್ಯಾಕತ್ತಾಳು ಮಮ್ಮಿ.
ಹ್ಮ್ ವಿಡಿಯೋ ಮಾಡಕತ್ತೇನೆ ನೀನು?
ಹಾ ಮಮ್ಮಿ, ನೀ ಯಾಕ ಒಂದ್ಸಲ ತೊಳೆದ್ ಇನ್ನೊಂದ್ಸಲ ನೀರ್ ಹಾಕಿ ಮತ್ ತೊಳೆದ್ ಹಾಕ್ತಿ ಯಾಕ?
ಹ್ಮ್ ಹೊಲಸಿರ್ತೈತಿ ಅದಕ್ಕ, ಧೂಳು ಎಲ್ಲ ಇರ್ತೈತಿ ನೋಡು. ಎರಡು ಬರೆ ತೊಳೆದ್ರು ಮೂರನೇ ಬರೆ ಇಷ್ಟು ಹೊಲಸು ಬಂದೈತಿ. ಒಂದ್ ಎರಡು ಮೂರು ಸಲ ತೊಳ್ಕೊಂತೀನಿ ನಾನು. ನೋಡ್ರಿ, ಈಗ ಉದ್ದಿನ ಬೇಳೆ ತೊಳ್ಕೊಂಬಂದ ನೆನ್ಸಿಟ್ಟಿನಿ. ಈಗ ನೀರು ಹಾಕಿನಿ. ಸೊ ಇವಾಗ ಒಂದು ನೈಟ್ ಒಂದು ಟೆನ್ ಓ ಕ್ಲಾಕ್ ಮ್ಯಾಗ ರುಬ್ಕೊಂತೀನಿ.
ಮಮ್ಮಿ, ಆವ್ಯಾಕ ಎಲ್ಲೋ ಎಲ್ಲೋ ಬಂದಿದ್ದು?
ಹ್ಞೂ ಎಲ್ಲೋ ಎಲ್ಲೋ ಕ್ರೀಮ್ ಕಲರ್ ಅದ. ಸೊ ಈಗ ಉದ್ದಿನ ಬೇಳೆ ಅಂತ ನೆನ್ಸಿಟ್ಟಿದ್ದಾಯ್ತು. ಇನ್ನು ರವಾ ಒಂದು ನೆನ್ಸಿಡ್ಬೇಕು, ಇನ್ನೊಂದು ತಾಸು ಬಿಟ್ಟು ನೆನ್ಸಿಡ್ತೀನಿ. ಈಗ ನೆನ್ಸಿಡಂಗಿಲ್ಲ ಒಂದು ರವಾ, ಯಾಕಂದ್ರೆ ಭಾಳ ನೆನೆದು ಬಿಡ್ತಾವ. ಹಂಗಾಗಿ ಈ ವ್ಲಾಗು ನಾಳೆವರೆಗೂ ಕಂಟಿನ್ಯೂ ಆಗ್ತೈತಿ.
ಇಂಡಿಯಾ ಬ್ಯಾ.
ರವನ್ ನೆನ್ಸಿಡುವಾಗ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಂತ.
ಈಗ ನೋಡ್ರಿ ಫ್ರೆಂಡ್ಸು, ರವೆ ನೆನೆಸಿಡೋನು ಅಂಥೇಳಿ ರವೆ ಈಗ ತೊಗೊಂಡೀನಿ. ಒಂದು ಅರ್ಧ ಕೆ ಜಿಯಷ್ಟು ರವೆ ತೊಗೊಂಡೀನಿ. ಇನ್ನು ಹೆಚ್ಚಿಗೆನ ಅದಾವು ಅರ್ಧ ಕೆ ಜಿಕ್ಕಿಂತ. ಈ ಗ್ಲಾಸಲ್ಲಿ ಒಟ್ಟು ಎರಡು ಗ್ಲಾಸ್ನಾಗ ಹಾಕ್ಕೊಂಡೆ ನೋಡ್ರಿ. ಕಾಲು ಕೆ ಜಿದು ಇದು ಗ್ಲಾಸ್. ಸೊ ಇದರಿಂದ ನಾನು ಯಾವುದೇ ಅಕ್ಕಿ ಆಗಲಿ ರವೆ ಆಗಲಿ ಇದರಿಂದ ನಾನು ಅಳತೆ ಮಾಡ್ಕೊಂಡು ನಾನು ಅಡುಗೆ ಮಾಡೋ ಅಂಥದ್ದು. ಲೂಸ್ ರವೆ ತೊಗೊಂಬಂದಿರ್ತೀವಿ ಡಿಮಾರ್ಟ್ನ್ಯಾಗ, ಪ್ಯಾಕೆಟ್ ರವಾನು ಸಿಗ್ತೈತಿ. ಇದು ಎರಡು ಇಲ್ಲ ಅಂತಂದ್ರೆ ನಮ್ಮ ಮಾಮೂಲಿ ನಾವು ರೇಷನ್ ಅಕ್ಕಿ ಇರ್ತೈತಲ್ಲ, ಸೊ ರೇಷನ್ ಅಕ್ಕಿಯಿಂದನೂ ನಾವು ಇಡ್ಲಿ ರವೆನ ಗಿರ್ನಿಗೆ ಹೋಗಿ ರವೆ ಒಡ್ಸ್ಕೊಂಡು ಬಂದು ನಾವು ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ರೀತಿಯಲ್ಲೂ ನಾವು ಮನ್ಯಾಗನ ಇಡ್ಲಿ ರವೆನ ಮಾಡ್ಕೋಬೋದು. ಯಾವ ರೀತಿ ಅಂತ ಅಂದ್ರೆ ರೇಷನ್ ಅಕ್ಕಿ ತಗೊಂಡು ಸ್ವಲ್ಪ ನೀರಾಗ ತೊಳೆದು ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳ್ಕೊಂಡು ನೆಳ್ಳಾಗನ ಒಣಗಿಸ್ಕೋಬೇಕು. ಸಂಜೆನಷ್ಟೊತ್ತಿಗೆ ಒಣಗ್ತಾವು ನೆಳ್ಳಾಗ. ಆಮ್ಯಾಗ ಸಂಜೆ ಮ್ಯಾಗ ಹಿಂಗ ಮಿಕ್ಸಿ ಮಾಡ್ಕೊಂಡ್ರೆ ಈ ರೀತಿ ಸಣ್ಣಗೆ ಇಡ್ಲಿ ರವೆ ರೆಡಿ ಆಗುತ್ತೆ ನೋಡ್ರಿ. ಸ್ವಲ್ಪ ಹಿಟ್ಟಿಟ್ಟಿರ್ತೈತಿ, ಸ್ವಲ್ಪ ರವ ರವನೂ ಇರ್ತೈತಿ. ಹಂಗೂನು ಮಾಡಿ ನೋಡ್ಬೋದು. ಯಾಕಂದ್ರ ಕೆಲವರು ಇಡ್ಲಿ ರವೆಯಿಂದನೂ ಇಡ್ಲಿನ ಮಾಡ್ತಾರ. ಆ್ಯಂಡ್ ಅಕ್ಕಿನ ನೆನ್ಸಿಟ್ಬಿಟ್ಟು, ರೇಷನ್ ಅಕ್ಕಿನ ನೆನ್ಸಿಟ್ಟು ರುಬ್ಬಿನೂ ಮಾಡಿರ್ತಾರ. ಸೊ ನಾನು ಮೊದಲು ರುಬ್ಬಿ ಮಾಡ್ತಿದ್ದೆ. ಸೊ ಅಷ್ಟೊಂದೇನು ಸರಿ ಬರ್ತಿರ್ಲಿಲ್ಲ, ಸ್ವಲ್ಪ ಗಟ್ಟಿ ಆಗ್ತಿತ್ತು. ಸೋಡಾ ಹಾಕಿದ್ರೆ ಸ್ವಲ್ಪ ಮಿದು ಆಗ್ತಿದ್ವು. ಇಡ್ಲಿ ರವೆಯಿಂದ ಮಾಡಿದ್ರೆ ಚೆನ್ನಾಗಾಗ್ತಾವ ಅಂತೇಳಿ ನಾನು ಅವಾಗಿಂದ ಇಡ್ಲಿ ರವೆಲೇನ ಮಾಡ್ತೀನಿ ನೋಡ್ರಿ. ಸೊ ನೀವು ಹೆಂಗ್ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈಗ ಇಡ್ಲಿ ರವೆನ ನೋಡ್ರಿ ಈ ಗುಂಡಿಗೆ ಹಾಕೊಂಡಿನಿ. ಈಗ ಒಂದ್ ಎರಡ್ ಸಲ ತೊಳೆದು ನೀರ್ ಹಾಕಿ ನೆನ್ಸಿಡ್ತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಚೆನ್ನಾಗಿ ತೊಳ್ಕೊಂಡು ಇಡ್ಲಿ ರವಕ್ಕೆ ಈಗ ನೀರು ಹಾಕ್ಕೊಂಡಿನಿ. ಸೊ ಇದು ಒಂದು ಎರಡು ಮೂರು ತಾಸು ನೆನೆಯಲ್ಲಿ ಸಾಕು. ಟೈಮ್ ಇವಾಗ ಏನಿಲ್ಲ ಅಂದ್ರೂ ಸೆವೆನ್ ತರ್ಟಿ ಆಗೈತೆ ನೋಡ್ರಿ. ಒಂದ್ ತಾಸು ಬಿಟ್ಟು ನೆನ್ಸಿಡ್ಬೇಕು ಅಂತ ಅನ್ಕೊಂಡೆ, ನೆನಪಾಗಿಲ್ಲ ನನಗೆ. ಸೊ ಈಗ ನೆನ್ಸಿಟ್ಟಿನಿ. ಈಗ ಏನು ಏನು ತೊಂದರೆ ಇಲ್ಲ. ಮೂರು ತಾಸು ನೆನೆತೈತಿ. ಯಾಕಂದ್ರೆ ಒಂದು ಹತ್ತು ಗಂಟೆ ಹತ್ತುವರೆ ಸುಮಾರು ನಾನು ರುಬ್ತೀನಿ. ಸೊ ಮೂರು ತಾಸೊಳಗೆ ಆರಾಮಾಗಿ ರವ ಅಲ್ಲ ಎಷ್ಟೊತ್ತು ನೆನೆಯಾಕ ರುಬ್ಬುವಾಗ ಸಿಗ್ತೀನಿ ನಾನು ನೆಕ್ಸ್ಟ್. ಓಕೆ ಫ್ರೆಂಡ್ಸ್, ಈಗ ನೈಟ್ ನೋಡ್ರಿ ಊಟ ಎಲ್ಲ ಆಗಿಂದ ಈಗ ನೆನೆಸಿಟ್ಟಿರೋ ಅಂತಹ ಉದ್ದಿನ ಬೇಳೆನ ಈಗ ಮಿಕ್ಸಿ ಮಾಡ್ಕೋಣ ಅಂತೇಳಿ ಈಗ ಮಿಕ್ಸಿ ಜಾರ್ಗೆ ಉದ್ದಿನ ಬೇಳೆ ಹಾಕ್ಕೊಳಕಂತೀನಿ. ಇಷ್ಟು ಉದ್ದಿನ ಬೇಳೆನೂ ಒಂದೇ ಸರ್ತಿ ಹಾಕ್ಕೊಂಡ್ಬಿಡ್ತೀನಿ ನೋಡ್ರಿ. ಕಾಲು ಕೆ ಜಿ ಉದ್ದಿನ ಬೇಳೆ ಅಲ್ಲ ಫ್ರೆಂಡ್ಸ್, ಸೊ ಒಂದೇ ಸರ್ತಿಗೆ ಮಿಕ್ಸಿ ಮಾಡ್ಕೋಬೋದು ನಾವು. ಇದಕ್ಕೆ ಇವಾಗ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬರೋಣ ಅಂತ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಉದ್ದಿನಬೇಳೆ ಎಲ್ಲ ರುಬ್ಕೊಂಡು ಬಂದೆ. ಸೊ ನೋಡ್ತಾ ಇರ್ಬೋದು, ಇಷ್ಟು ನುಣ್ಣಗಿರ್ಬೇಕು ನೋಡ್ರಿ. ಸೊ ಈ ಕನ್ಸಿಸ್ಟೆಂಟ್ ಇರಬೇಕು ಇಡ್ಲಿ ಹಿಟ್ಟಿನ ಬ್ಯಾಟರ್. ಸೊ ನೆಕ್ಸ್ಟು ನೆನೆಸಿಟ್ಟಿರೋ ಅಂತಹ ರವೆ ಇದಾವಲ್ಲ, ಸೊ ಇದರಲ್ಲಿರೋ ನೀರೆಲ್ಲ ಇವಾಗ ಚೆಲ್ಕೊಂಡು ಬರೋಣ. ಈಗ ನೋಡ್ರಿ, ರವೆಯಲ್ಲಿರೋಂಥ ನೀರೆಲ್ಲನೂ ಈಗ ಚೆಲ್ಬಿಟ್ಟು ಬಂದೆ. ಸೊ ನೋಡ್ತಾ ಇರ್ಬೋದು, ರವೆನೂ ಈಗ ಚೆನ್ನಾಗಿ ನೆನೆದೈತಿ. ಒಂದು ಸ್ವಲ್ಪ ನೀರು ಇದ್ರೆ ಓಕೆ ನೋಡ್ರಿ, ತೀರಾ ಅತಿಯಾಗಿರಬಾರ್ದು ನೀರು. ಸೊ ಈ ರವೆಗೆ ನಾವು ಈಗ ರುಬ್ಬಿರುವಂತಹ ಉದ್ದಿನಬೇಳೆ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸಿ ಜಾರಲ್ಲಿರುವಂಥ ಹಿಟ್ಟನ್ನೆಲ್ಲ ಇವಾಗ ಈ ಗುಂಡಿಗೆ ಹಾಕ್ಕೊಂಡೇನಿ ಈಗ. ಸೊ ಒಂದು ಸ್ವಲ್ಪನೂ ನೀರು ಹಾಕೋದು ಬೇಡ, ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ ನೋಡ್ರಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಕಲಿಸ್ಕೊಂಡಿದ್ದಾಯಿತು ಇಡ್ಲಿ ಹಿಟ್ಟಿನ ಬ್ಯಾಟರ್. ಸೊ ಈ ರೀತಿಯಾಗಿ ಈಗ ರೆಡಿ ಆಗೈತಿ. ಸೊ ನೋಡ್ತಾ ಇರ್ಬೋದು, ಉಪ್ಪೇನು ಹಾಕೋದು ಬೇಡ ಫ್ರೆಂಡ್ಸು. ಸೊ ಬೆಳಗ್ಗೆ ಹಾಕೋಣ ಅಂತ ಉಪ್ಪು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಮತ್ತು ರವೆ ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು ಸ್ವಲ್ಪನೂ ಎಲ್ಲೂ ರವೆ ಸಪ್ರೇಟ್ ಇರಬಾರ್ದು. ಸೊ ಕೈಯಿಂದನೇ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ನಾನು, ಕೈಯಿಂದನೇ ಕಲಿಸ್ಕೋಬೇಕು ಆ್ಯಕ್ಚುಲಿ. ಸೊ ಮತ್ತೆ ಈ ವ್ಲಾಗ್ನ ನಾನು ನಾಳೆ ಬೆಳಗ್ಗೆಗೆ ಕಂಟಿನ್ಯೂ ಮಾಡ್ತೀನಿ. ಎಲ್ಲರಿಗೂ good night, tata, bye bye. Hi friends, good morning, welcome to next day. So ಈಗ ಮಾರ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಈಗ ಆಲ್ರೆಡಿ ಈಗ ಸಾಂಬಾರ್ ಮಾಡೋದಾಗೈತಿ ಇಡ್ಲಿ ಜೊತೆಗೆ. ಏನ್ ಸಾಂಬಾರ್ ಮಾಡೈತಿ ಅಂತಂದ್ರ ನುಗ್ಗೆ ಸೊಪ್ಪು ಹಾಕಿ ಬೇಳೆ ಹಾಕಿ ಸಾಂಬಾರ್ ಮಾಡೈತಿ. ಸೊ ಬರ್ರಿ, ಇಡ್ಲಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಂತ. ಓಕೆ ಫ್ರೆಂಡ್ಸ್, ನೋಡ್ತಿರ್ಬೋದು ನುಗ್ಗೆ ಸೊಪ್ಪು ಸಾಂಬಾರು ಮಾಡೇನೆ. ಸಾಂಬಾರು ಮಾಡೋದೇನು ವ್ಲಾಗ್ ಮಾಡಕ್ ಹೋಗ್ಲಿಲ್ಲ, ಯಾಕಂದ್ರೆ ಅದೆಲ್ಲ ಲೇಟ್ ಆಗಿರ್ತೈತಲ್ಲ, ಮತ್ತೊಂದಕ್ಕೊಂದು ಲೇಟ್ ಆಗತ್ತ ಅಂತೇಳಿ. ಸೊ ಇಡ್ಲಿ ಹಿಟ್ಟು ಇಲ್ಲಿ ರೆಡಿ ಆಗೈತಿ. ಇನ್ನು ಇದಕ್ಕೆ ಉಪ್ಪು ಹಾಕಿಲ್ಲ ನೋಡ್ರಿ ಫ್ರೆಂಡ್ಸ್, ಈಗ ಹಾಕ್ತೀನಿ. ಸೊ ನೈಟ್ ಹಾಕಿರ್ಲಿಲ್ಲ ನಾನು. ನೋಡಿ ಇಷ್ಟು ಗಟ್ಟಿ ಐತಿ, ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ ಈಗ, ಯಾಕಂದ್ರೆ ಭಾಳ ಗಟ್ಟಿ ಐತಿ. ಸ್ವಲ್ಪ ನೀರು ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ಕರೆಕ್ಟ್ ಐತೆ ನೋಡ್ರಿ ಇಡ್ಲಿ ಹಿಟ್ಟಿನ ಬ್ಯಾಟರ್. ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲ ಇಡ್ಲಿ ಪ್ಲೇಟ್ಗಳನ್ನ ತಗೊಂಡು ಸೊ ಅದಕ್ಕೀಗ ಎಣ್ಣೆ ಹಾಕೊಳ್ಳೋಣ. ಸೊ ಈ ಥರ ಚೆನ್ನಾಗಿ ಸವರ್ಕೊಳ್ಳೋಣ.
ಅಮ್ಮ, ಇಡ್ಲಿ ಕುಡಿಯೋಣ.
ಸಾಂಬಾರ್.
ಚಟ್ನಿ.
ಚಟ್ನಿ ಇಲ್ಲ.
ಇಷ್ಟ್ಯಾಕೆ ಸಣ್ಣ ಹಾಕಾಕತ್ತೀಯ?
ಮತ್ತು ಉಬ್ಬಿ ದೊಡ್ಡ ಕವು ಇಷ್ಟ ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ್. ಈಗ ಇಡ್ಲಿ ಪ್ಲೇಟ್ಸ್ಗೆಲ್ಲ ಎಣ್ಣೆ ಹಚ್ಚಿ ಹಿಟ್ಟು ಹಾಕಿದೆ. ಈಗ ಫಸ್ಟು ಈ ಪ್ಲೇಟಿಗೆಲ್ಲ ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು ನೋಡ್ರಿ. ಅನ್ವಿತ ಇಷ್ಟ ಯಾಕೆ ಹಾಕಕ್ಕಂತಂದ್ರೆ ತುಂಬ ಹಾಕ್ಬಾರ್ದು, ಆಮೇಲೆ ಇಡ್ಲಿ ಚೆನ್ನಾಗಿ ಬರಂಗಿಲ್ಲ. ಇಷ್ಟಿಷ್ಟೇ ಹಾಕ್ಬೇಕು, ಅಂದ್ರೆ ಇಡ್ಲಿ ಇನ್ನೂ ಬೆಂದು ಮತ್ತೆ ಸ್ವಲ್ಪ ದೊಡ್ಡ ಹೊಕ್ಕವು. ಸೊ ಹಂಗಾಗಿ ಇಷ್ಟ ಹಾಕ್ಬೇಕು ನೋಡ್ರಿ.
ಮೆಲ್ಲಕ್ಕ.
ಅರವಿಂದ್, ಬ್ರಷ್ ಮಾಡಿದ್ವಿ, ನೀರು ಕುಡಿದ್ವಿ. ಹಾ, ಈಗ ಬಿಸಿ ಬಿಸಿ ಇಡ್ಲಿ ಮಾಡ್ಕೊಡ್ತೀನಿ, ಉಂಡು ಔಷಧ ತಗೋಬೇಕು ಈಗ. ಈಗ ನೋಡ್ರಿ ಫ್ರೆಂಡ್ಸ್, ಇಡ್ಲಿ ಕುಕ್ಕರ್ಗೆ ನೀರು ಹಾಕೊಳ್ಳೋಣ ಕೆಳಗ. ಹ್ಮ್ ಇಷ್ಟು ಹಾಕೊಂತೀನಿ ನೋಡ್ರಿ ನಾನು. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಇಡ್ಲಿ ಕುಕ್ಕರ್ಗೆ ಇಡ್ಲಿ ಹಿಟ್ಟು ಹಾಕಿ ಇಟ್ಟಿದ್ದಾಯ್ತು. ಇನ್ನೊಂದು ಒಂದು ಹದಿನೈದು ನಿಮಿಷ ಬೇಕು ಅವು ಬೇಯಕ. ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಕೆಂಪಿಂಡಿ ಮಡತಿ ತಮ್ಮನ ಮಿಕ್ಸಿ ಮಾಡ್ದೆ. ಮುಂಜಾನೆನ ಎದ್ ಕೂಡ್ಲೇನ ಮೆಣಸಿನ್ಕಾಯಿ ನೆನೆಸಿಟ್ಟಿದ್ದೆ. ಸೊ ನೆನೆದಿದ್ದು ಮಿಕ್ಸಿ ಒಂದು ಮಾಡ್ದೆ. ಚಟ್ನಿ ಏನು ಮಾಡಲಿಲ್ಲ, ಕಾಯಿ ಚಟ್ನಿ. ಅರವಿಂದ್ಗ ಮೊನ್ನೆ ಜ್ವರ ಬಂದಿದ್ದಲ್ಲ, ಸೊ ಹಾಗಾಗಿ ಚಟ್ನಿ ಮಾಡೋದು ಬೇಡ ಅಂತೇಳಿ ಮಾಡಲಿಲ್ಲ. ಮತ್ತೆ ಮಾಡಿದ್ರೆ ನನಗೂ ಬೇಕಂತಂದು ಹೇಳಿ ಏನಂತಂದು ಮಾಡಲಿಲ್ಲ ನೋಡ್ರಿ. ಸಾಂಬಾರ್ ಮತ್ತೆ ಕೆಂಪಿಂಡಿ ಹಚ್ಕೊಂಡು ತಿನ್ಬೋದು. ಸೊ ಈಗ ಕುಕ್ಕರ್ ವಿಜಿಲನು ಆಗೈತಿ, ಹದಿನೈದು ನಿಮಿಷ ಆಗೈತಿ. ಇನ್ನೊಂದು ಎರಡು ನಿಮಿಷ ಕೂಲ್ ಆಗಕ್ ಬಿಟ್ಟು ನೆಕ್ಸ್ಟ್ ಓಪನ್ ಮಾಡ್ತೀನಿ. ಅರವಿಂದ್, ಪ್ಯಾಂಟ್ ಹಾಕೋರು, ತಂಡಿಡಿತೈತಿ, ಹವಾ ಐತಿ ತನ್ನಗ. ಬರ್ರಿ ಈಗ ಇಡ್ಲಿ ಕುಕ್ಕರ್ ಓಪನ್ ಮಾಡೋಣ.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಇಡ್ಲಿ ಪ್ಲೇಟ್ಸ್ನ ಇವಾಗ ಕುಕ್ಕರಿಂದ ತೆಗೆದು ಇಟ್ಟೇನಿ. ಸೊ ಒಂದ್ ಎರಡು ನಿಮಿಷ ವೇಟ್ ಮಾಡಿ ಆಮ್ಯಾಗ ಇಡ್ಲಿ ತೆಗಿತೀನಿ ನೋಡ್ರಿ. ಅಂದ್ರೆ ಇವಾಗ ತೆಗೆದ್ರೂ ಅವು ಸರಿ ಬರಂಗಿಲ್ಲ. ಸೊ ಈಗ ಬರ್ರಿ ಇಡ್ಲಿ ತೆಗಿಯೋಣಂತ. ನೋಡ್ರಿ ಎಷ್ಟು ಈಸಿಯಾಗಿ ಬರ್ತಾವಂತ. ಚೆನ್ನಾಗಾಗಿದೆ ನೋಡ್ರಿ ಇಡ್ಲಿ, ಸಖತ್ತಾಗಿ ಬಂದವು. ಏನ್ ಮಾಡಕತ್ತಿ ಅರವಿಂದ್? ನೋಡ್ರಿ ಅರವಿಂದ್ ತೆಗಿತಾನಂತ ಇಡ್ಲಿ. ಚಂದ ತೆಗಿಬೇಕು, ಹಿಂಗಲ್ಲ ನೋಡಿಲ್ಲ, ಇಲ್ಲಿ ನೋಡಿ. ಹಾ, ಹಿಂಗಲ್ ತೆಗಿ, ಹಿಂಗ್ ತೆಗಿಬಾರ್ದ, ರೌಂಡ್ ಆಗ ತಗೋ.
ಹ್ಮ್ ಹ್ಮ್
ಹಿಂಗ್ ತೆಗಿಯಕ್ ಬರಲ್ಲ ಸರಿಯಪ್ಪ, ನೀ ಎಲ್ಲ ಇಡ್ಲಿ ಕೆಡಿಸ್ತಿ. ನಾ ತೆಗಿದು ನಾನು ನೋಡ್ಕೊ ಹೆಂಗ್ ತೆಗಿತೀನಂತ. ಹಿಂಗ ಹಿಂಗ್ ಹಿಡ್ಕೊಂಡು ಹಿಂಗ ರೌಂಡ್ ನುಂಡಾಗ್ ತಗೋಬೇಕು ಹಿಂಗ.
ಹ್ಮ್
ಹಾಗೆ ಹೋದ ಇನ್ನೊಂದು ಪ್ಲೇಟ್ ಐತಿ, ಪ್ಲೇಟ್ ತೊಂಬೋಗ್ ಹಾಕೊಡ್ತೀನಿ. ಹಾಕೊಂಡು ಕರಿ, ಅಕ್ಕಿಗೂ ಹಾಕೊಡ್ತೀನಿ. ಅಷ್ಟ ಮಾಡ್ರಿ.
ನಾಲ್ಕು ನಾಲ್ಕು.
ಸ್ವಲ್ಪ ಸ್ವಲ್ಪ ತಿನ್ಬೇಕು ನೀನು, ಸಾರ್ ಬಾಳ ತಿನ್ನೋಂಗಿಲ್ಲ, ಸ್ವಲ್ಪ ಎದ್ಕೊಂಡ್ ತಿನ್ನು. ಸಾರ್ ಬಾಳ ತಿನ್ಬಾರ್ದು ಜ್ವರ ಬಂದಾಗ. ಆಕ್ಚುಲಿ ಜ್ವರ ಬಂದಾಗ ಸಪ್ಪನ್ ಬೇಳೆ ತಿನ್ಬೇಕು, ಆದ್ರ ಅವ ತಿನ್ನೋದನ್ನ ಇಲ್ಲ ನೋಡ್ರಿ. ಸಪ್ಪನ್ ಬೇಳೆ ಹಂಗಂತೇಳಿ ಮಾಡೈತಿ ಇಲ್ಲಿ ಕುಕ್ಕರ್ನಾಗ ಕುದಿಸಿಟ್ಟೈತಿ. ಅದ್ರ ತಿನ್ನಕ್ ಒಲ್ಯ ಅಂತನ, ತಿನ್ನಕ್ ಆಗೋದಿಲ್ಲ ಆಕ್ಚುಲಿ, ನನಗ ಆಗಂಗಿಲ್ಲ. ಓ ಕರಿ ಅಕ್ಕಿನೂ ನಾಷ್ಟ ಮಾಡ್ಬಾ.
ಹೋಗ್ಯಾನ.
ಈಗ ಅರವಿಂದ್ಗೆ ನಾಷ್ಟ ಹಾಕಿ ಕೊಟ್ಟೇನಿ. ಅನ್ವಿತಾ ನೋಡ್ರಿ ಮುಂದೊಂದ್ ದಿನ ಆಟ ಆಡಕ್ ಹೋಗ್ಯಾಳ, ಅಕ್ಕಿನ ಈಗ ಕರಿಯಾಕ ಕಳ್ಸೈತಿ ಅರವಿಂದ ಕರ್ಕೊಂಬರಕ. ಸೊ ಈಗ ಮತ್ತೊಮ್ಮೆ ಇಡ್ಲಿ ಮಾಡಕ್ ಇಟ್ಟು ನಾನು ನಾಷ್ಟ ಮಾಡ್ತೀನಿ. ಎಷ್ಟೊತ್ತಾಗತ್ತೆ ಬರಾಕ? ಹಾ ಅನ್ವಿತಾ ನೋಡ್ ಕುಂಟ್ಲೆ ಪಾಡಕ್ ಹೋಗ್ಯಾಳ ನೋಡ್ರಿ ಅನ್ವಿತಾ ಮುಂಜಾನೆ ಮುಂಜಾನೆ.
ಸಾಕು.
ಏನ ನಾಲ್ಕ ಇಡ್ಲಿ ನೋಡಿ, ಔಷಧ ಹಾಕಿ ನಡಿ, ಟೈಮ್ ಆಗೈತಿ. ಮತ್ತೆ ಇನ್ನೊಂದು ಫ್ರೆಂಡ್ಸ್ ನೆನಪಾಯ್ತು ನೋಡ್ರಿ, ಇಡ್ಲಿನ ಯಾವತ್ತಿದ್ರು ಮೀಡಿಯಂ ಫ್ಲೇಮ್ನಾಗ ನಾವು ಬೇಯಿಸ್ಕೋಬೇಕು, ಅಂದ್ರ ಚೆನ್ನಾಗಿ ಬೇಯ್ತಾವ ಇಡ್ಲಿ. ಫುಲ್ ಹೈ ಫ್ಲೇಮ್ನಾಗ ಬೇಯಿಸ್ಕೊಂಡ್ರ ಒಳಗ ಸರಿಯಾಗಿ ಬೆಂದಿರಂಗಿಲ್ಲ. ಸೊ ಇದೊಂದು ನೆನ್ಪಿಟ್ಕೋಬೇಕು ನಾವು.
ಈಗ ಹೊರಗಿನೊಂದು ಲಾಸ್ಟ್ ಆಯ್ತು ನೋಡ್ರಿ. ಈಗ ಔಷಧಿ ಹಾಕ್ತೀನಿ. ಏನ್ ಆಟಾಡ್ ಬಂದ್ಯಾವ?
ಹ್ಮ್
ಕೈ ತೊಳ್ಕೊಂದಿಲ್ಲ?
ಕೈ ತಕ್ಕೊಂಡೆ.
ಹಾ ಮಾಡು. ನೀರ್ ಕುಡ್ದಿ
ನೀರ್ ತಗೊಂಡು.
ತಗೋ ಕುಂದಿರ್ತಿ? ಹಾಕೊಂಡು ಆ ಮಾಡಿ. ನುಂಗು ನುಂಗು ನುಂಗು. ಇನ್ನ ಮೂರ್ ಅದಾವು. ಗುಳಿಗಿ, ಕೆಮ್ಮಿಂದು, ಜ್ವರದ್ದು. ಬಾಯಲ್ಲಿ ಟೆಂಪ್ರೇಚರ್ ಚೆಕ್ ಮಾಡ್ತೀನಿ.
ನಂಗೆ ಇಡ್ಲಿ ಕುಡಿ ಚಟ್ನಿ ಭಾಳ ಇಷ್ಟ.
ಚಟ್ನಿ ಮಾಡಲಿಲ್ಲ ಇವತ್ತು.
ಸಾಂಬಾರ್ ಅಷ್ಟೇ ಹಿಡ್ಸಂಗಿಲ್ಲ ನಂಗೆ.
ಹ್ಮ್
ನಾವು ಇಡ್ಲಿ ಕುಡು.
ಸಾಂಬಾರು ಚೆನ್ನಾಗಿರ್ತದೆ ಇಡ್ಲಿ ಜೋಡಿ. ಇದೇನು ಹೊಡೆನವಲ್ಲ?
ಹೊಡ್ಯಾತತ್ಲಾ.
ಹೌದಲ್ಲ, ಸೌಂಡ್ ಇಲ್ಲ, ಜ್ವರ ಏನಿಲ್ಲ. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ನಾನೀಗ ನಾಷ್ಟ ಮಾಡಕತ್ತೀನಿ. ಒಂದು ಸ್ವಲ್ಪ ಕೆಂಪಿಂಡಿನೂ ಹಚ್ಕೊಂಡೀನಿ. ಬರೀ ಟೇಸ್ಟ್ ಮಾಡೋಣ ಅಂತ ಇಡ್ಲಿ ಹೆಂಗಾಗ್ಯಾವ ಅಂಥೇಳಿ. ಚೆನ್ನಾಗಾಗ್ಯಾವು. ಸೊ ನೋಡ್ತಾ ಇರ್ಬೋದು.
ಚಲೋ ಇರ್ತೈತಿ ಮಮ್ಮಿ,
ಹ್ಞೂ
ಚಲೋ ಇರ್ತೈತಿ.
ಹ್ಞೂ ಚೆನ್ನಾಗ್ಯಾವ ನೋಡು. ಹ್ಞೂ
ಬರ್ಗರ್
ಇಲ್ಲ ಯಾರು ಬಗಸ್ರಿ.
ಮಮ್ಮಿ ಬರ್ಗರ್ ಒಂದು ಸಲ ಮಾಡಿಲ್ ನೀ. ಮತ್ತೆ ಪಿಜ್ಜಾ
ಅದು ಹೆಂಗ್ ಮಾಡ್ತಾರ ಅನ್ನೋದ ಗೊತ್ತಿಲ್ಲ ಬರ್ಗರ್.
Very simple.
ಹ್ಮ್ ಹಂಗಾರ ಏನ ಮಾಡ.
ಹೇಳಿ. ಅಲ್ಲಿ ಟೈಮರ್ ಟೈಮರ್.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನೈಟ್ ಬ್ಲಾಗ್ನ ಕಂಟಿನ್ಯೂ ಮಾಡಾಕಂತಾನೆ. ಹಸ್ಬೆಂಡನ್ನು ಡ್ಯೂಟಿಯಿಂದ ಬಂದಾರ. ಈಗ ಬಂದು ಈಗ ಎಗ್ ರೆಸಿಪಿ ಮಾಡಾಕಂತಾರ. ಏನು ಮಾಡಾಕತ್ತಾರ ಅಂತಂದ್ರೆ ಎಗ್ ರೆಸಿಪಿ ಒಳಗೆ ಎಗ್ ಬುರ್ಜಿ ಮಾಡಾಕಂತಾರ ನೋಡ್ರಿ. ಬುರ್ಜಿ ಅಂತ ಮಾಡಿ ಎಷ್ಟೊಂದು ದಿನಗಳಾಗಿತ್ತು. ಸೊ ಅವರ ಮಾಡಾಕಂತಾರ, ಮಕ್ಕಳನ್ನ ಅಭ್ಯಾಸ ಮಾಡಾಕಂತಾರ. ನಾನು ಇವಾಗ ಒಂದಷ್ಟು ಬಂಡೆ ತಿಕ್ಕಿದ್ರೆ ಅಥವಾ ಅಂತ ತಿಕ್ಕಾಕಂತೇನೆ. ಇಡ್ಲಿ ಕುಕ್ಕರೆಲ್ಲ ಅನ್ವಿತಾಗ ಕ್ಲೀನ್ ಆಗಂಗಿಲ್ಲ, ಮತ್ತು ಭಾಳ ಆಗ್ತಾವ ಅಂತೇಳಿ. ಸೊ ನಾನು ಇಡ್ಲಿ ಕುಕ್ಕರಿ ನೀಟಾಗಿ ತಿಕ್ಕಿಟ್ರಾಯ್ತು ಅಂತೇಳಿ. ಚೆನ್ನಾಗಿ ಬರ್ತಾವೆ ನೋಡ್ರಿ ಸ್ಟೀಲ್ ಇಡ್ಲಿ ಕುಕ್ಕರಲ್ಲಂತೂ ಮಸ್ತ್ ಬರ್ತಾವು. ಏನಾರ ಹತ್ತು ಹನ್ನೊಂದು ವರ್ಷ ಆಯಿತು ನಾನು ಅದ್ರಾಗ ಮಾಡಕ್ಕಂತೂ ಮಸ್ತ್ ಬರ್ತಾವೆ ಇಡ್ಲಿ. ನೀವೇ ನೋಡಿದ್ರಲ್ಲ ಹೆಂಗೆ ಬರ್ತಾವಂತ.
ಹ್ಮ್.
ಓಕೆ ಫ್ರೆಂಡ್ಸ್, ಈಗ ನೋಡಿರಿ ಇಡ್ಲಿ ಕುಕ್ಕರ್ ಸ್ವಚ್ಛಾಗಿ ತಿಕ್ಕಿ ತೊಳೆದು ಸೊ ಈ ರೀತಿ ಒಣಹಾಕಿನಿ. ಮುಂಜಾನೆ ಏಳುರಾಗ ನೀರೆಲ್ಲ ಚೆನ್ನಾಗಿ ಇಳಿದಿರ್ತಾವೆ, ಎಲ್ಲ ಪ್ಲೇಟ್ಸ್ ಎಲ್ಲ ಡ್ರೈ ಆಗಿರ್ತಾವೆ, ಅವಾಗ ಪ್ಯಾಕ್ ಮಾಡಿ ಇಡ್ಬೋದು. ಇಡ್ಲಿ ಮಾಡಿದ್ದೀನಿ, ಇದೊಂದು ಎಕ್ಸ್ಟ್ರಾ ಕೆಲಸ ಅಂತಲೇ ಹೇಳ್ಬೋದು. ಎಕ್ಸ್ಟ್ರಾ ಬಾಂಡೆಗಳು ಬೀಳ್ತಾವೆ. ಅದ ದೋಸೆ ಪಡ್ಡು ಈ ರೀತಿಯಾಗಿ ಮಾಡಿದ್ರೆ ಇಷ್ಟೊಂದು ಬಾಂಡೆಗಳು ಆಗಂಗಿಲ್ಲ. ಓಕೆ, ಈಗ ನೆಕ್ಸ್ಟು ಊಟನೂ ಆಯ್ತು. ಈಗ ಊಟ ಮಾಡಿಂದ ಈಗ ನೋಡಿರಿ ಹಸ್ಬೆಂಡ್ ನಾಳೆಗೆ ಸಬ್ಬಸಿಗೆ ಸೊಪ್ಪು ತೊಗೊಂಬಂದಿದ್ರು ಪಲ್ಯ ಮಾಡೋಕೆ. ಸೊ ಸಬ್ಬಸಿಗೆ ಸೊಪ್ಪನ್ನ ಚೆನ್ನಾಗಿ ನೀರೊಳಗೆ ತೊಳೆದು ಈ ರೀತಿಯಾಗಿ ಒಣಹಾಕಿರ್ತೈತಿ. ಅಂದ್ರೆ ಮುಂಜಾನೆ ಎದ್ದು ಕಟ್ ಮಾಡಿಕೊಂಡು ಪಲ್ಯ ಮಾಡೋಕೆ ಈಸಿ ಆಗ್ತೈತಿ ಅಂತೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡೋಕಂತೀನಿ. I hope ಈ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ, ಯೂಸ್ಫುಲ್ ಆಗಿರ್ತೈತಿ ಅಂತ ಹೇಳಿ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿರಿ. ಸೊ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ಕೊತೀನಿ. ಇನ್ನೂ ಎಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೇನೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.